ಡೆಫಿನೆಟ್ಲಿ ವ್ಯಕ್ತಿತ್ವದಿಂದನೇ ಪೊಸಿಷನ್ ಸಿಗೋದು ಅಂತ ನಾನು ಅಂದ್ಕೋತೀನಿ. 3 ವಾರ ಆದ್ಮೇಲೆ ನಿಮ್ ಯಾವ ಪ್ಲಾನು ಒಳಗಡೆ ನಡೆಯಲ್ಲ. ಒಂದ್ಸಲ ಮನೆಯವ್ರ ಜೊತೆ ಮಾತಾಡೋದಕ್ಕೆ ಬಿಟ್ಟಿದ್ದಾರೆ. ಅದು ಹೆಂಗೆ ಅಂತಂದ್ರೆ, ನಾವು ಕಿರಿಕಿರಿ ಮಾಡಿದ್ದಕ್ಕೆ.
ಸರ್, ಶೂಟಿಂಗ್ ಎಲ್ಲ ಹೇಗೆ ನಡೀತಿದೆ ಅಧಿಪತಿ ಸರ್?
ಶೂಟಿಂಗ್ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ಸೊ ತುಂಬಾ ದಿನಗಳ ನಂತರ ಮತ್ತೆ ನಾನು ದಾಡಿ ಲೈಟಾಗಿ ಗ್ರೋ ಮಾಡ್ತಾ ಇದ್ದೀನಿ.
ಹೌದು.
ಸೊ ಮಜಾ ಇತ್ತು. ಇನ್ನೇನಾದ್ರೂ ಇದ್ರೆ ಒಂದು ಕರೆಕ್ಷನ್ ಶೂಟ್ಸ್ ಇರ್ಬೋದು ಎಡಿಟಿಂಗ್ ಎಲ್ಲ ಆದ್ಮೇಲೆ, ಬಟ್ ಶೂಟಿಂಗ್ ಕಂಪ್ಲೀಟೆಡ್ ಆಗಿದೆ.
ಅದರಲ್ಲಿ ನೀವು ಪೊಲೀಸ್ ಪಾತ್ರ ಮಾಡಿದ್ದೀರಾ. ಸೊ ಪೊಲೀಸ್ ಪಾತ್ರ ಅಂದರೆ ನಮ್ಮ ಇಂಡಸ್ಟ್ರಿಯಲ್ಲಿ ಸ್ವಲ್ಪ ಒಂದು ಹೈ ವೋಲ್ಟೇಜ್ ಪಾತ್ರ ಅಂತಲೇ ಹೇಳ್ಬೋದು. ಕೆಲವ್ರು ನಾವು ನಮ್ಮ ಮೈಂಡಲ್ಲಿ ಬರುತ್ತೆ ಡೈಲಾಗ್ಸ್ ಎಲ್ಲ ಖಡಕ್ ಆಗಿರುತ್ತೆ, ರಗಡ್ ಆಗಿರುತ್ತೆ ಅಂತ. ಸೊ ನೀವು ನಮ್ಮ ಇಂಡಸ್ಟ್ರಿಯಲ್ಲಿ ಯಾರನ್ನಾದ್ರೂ ಈ ಥರ ಮಾಡಬೇಕಾಗಿತ್ತು ಅಂತ ಅನ್ಕೊಂಡ್ರಾ? ಸುದೀಪ್ ಸರ್ ಥರ, ದರ್ಶನ್ ಸರ್ ಥರ?
ಬಟ್ ಇದು ಅಂದ್ರೆ ಈ ತರ ಮಾಸ್ ಡೈಲಾಗ್ ಹೊಡೆಯುವಂತಹ ಆ ಥರ ಕ್ಯಾರೆಕ್ಟರ್ ಅಲ್ಲ. ಇದೊಂದು ಸ್ವಲ್ಪ ಸೆಟಲ್ಡ್ ಆಗಿರುವಂತಹ ಅಥವಾ ಒಂದು ಕಂಟೆಂಟ್ ಮೇಲೆ ಹೋಗುವಂತಹ ಒಂದು cinema. ಬಟ್ ಪೊಲೀಸ್ cinema ಅಂತ ಬಂದಾಗ ಡೆಫಿನೆಟ್ಲಿ ದರ್ಶನ್ ಸರ್ದು ಪಾತ್ರ ಮೈಂಡಿಗೆ ಬರುತ್ತೆ. ಅಂಡ್ ಸುದೀಪ್ ಸರ್ ಕೆಂಪೇಗೌಡದಲ್ಲಿ ಮಾಡಿರುವಂತ ಪಾತ್ರ ಅದೊಂದು ಒಂದು ರೀತಿಯಲ್ಲಿ ಎವರ್ ಗ್ರೀನು, ಅದು ಬಂದೇ ಬರುತ್ತೆ.
ಹೌದು ಹೌದು
ಬಟ್ ಇಲ್ಲ, ಅದನ್ನ ನಾನು ಫಾಲೋ ಮಾಡೋಕ್ಕೂ ಆಗಲ್ಲ, ಅಡಾಪ್ಟ್ ಮಾಡೋಕ್ಕಾಗಲ್ಲ. Because ಇದೊಂದು ಸ್ವಲ್ಪ ಸೆಟಲ್ಡ್ ಆಗಿ ರಿಯಲಿಸ್ಟಿಕ್ ಆಗಿ ಒಂದು ಕಥೆಯಲ್ಲಿ ನಾನು ಹೀರೋ ಅಂತ ಹೇಳೋದಕ್ಕಿಂತ ಕಥೆ ಹೀರೋ ಆಗಿ ನಾನು ಆ ಒಂದು ಪಾತ್ರನ ನಿಭಾವಣೆ ಮಾಡ್ಕೊಂಡು ಹೋಗುವಂಥದ್ದು.
ಹೌದು
ಅಲ್ಲಿ ಆ ಥರ ಮಾಸ್ ಡೈಲಾಗ್ ಆ ಥರ ಏನೂ ಇರಲ್ಲ. ಒಂದು ರೀತಿ ಒಂದು ಒಳ್ಳೆ ಕಥೆ ಇರುತ್ತೆ, ಒಂದು ಪರ್ಫಾರ್ಮ್ ಓರಿಯೆಂಟೆಡ್ cinema ಇದೆ.
ಹೌದು. ಒಬ್ಬ ವ್ಯಕ್ತಿಗೆ ಹೇಳಬೇಕು ಅಂದರೆ ಪೊಸಿಷನ್ ಇಂಪಾರ್ಟೆಂಟಾ ಅಥವಾ ಅವ್ರ ವ್ಯಕ್ತಿಯ ವ್ಯಕ್ತಿತ್ವ ಇಂಪಾರ್ಟೆಂಟ್ ಆಗುತ್ತಾ?
ಡೆಫಿನೆಟ್ಲಿ ವ್ಯಕ್ತಿತ್ವದಿಂದಲೇ ಪೊಸಿಷನ್ ಸಿಗೋದು ಅಂತ ನಾನು ಅಂದ್ಕೋತೀನಿ. ಯಾವುದೇ ಪೊಸಿಷನ್ ಸಿಕ್ಕಿದ ಮೇಲೆ ಆ ವ್ಯಕ್ತಿತ್ವ ಬದಲಾವಣೆ ಆದರೆ ಆ ಪೊಸಿಷನ್ ಶಾಶ್ವತ ಆಗಿರಲ್ಲ. ಸೊ ಹಾಗಾಗಿ ನನ್ನ ಪ್ರಕಾರ ಪೊಸಿಷನ್ ನೀವು ಏನು ಹಾರ್ಡ್ ವರ್ಕ್ ಮಾಡ್ತೀರಾ ಅಥವಾ ಒಂದು ಸ್ವಲ್ಪ ಪರ್ಸೆಂಟೇಜ್ ಆಫ್ ಲಕ್ ಅದಕ್ಕೆ ಆ್ಯಡ್ ಆಗಿ ಆ ಪೊಸಿಷನ್ ಸಿಗ್ಬೋದು. ಅದನ್ನು ಉಳಿಸ್ಕೊಳ್ಳೋ ಅಂಥದ್ದು ನಮ್ಮ ವ್ಯಕ್ತಿತ್ವ. ಸೊ ಹಾಗಾಗಿ ವ್ಯಕ್ತಿತ್ವ ಯಾವುದಕ್ಕಿಂತಲೂ ಇಂಪಾರ್ಟೆಂಟ್.
ಹೌದು, ಯಾಕಂದರೆ ನೀವು ಬಿಗ್ ಬಾಸಿಗೆ ಬಂದ ಮೇಲೆ ಸಹ ನಿಮ್ಗೆ ಆಫರ್ಸ್ ಜಾಸ್ತಿ ಬರ್ತಾ ಇತ್ತು. ಯಾಕಂದರೆ ನೀವು ಮಂಗಳೂರು ಸೈಡಲ್ಲೇ ಜಾಸ್ತಿ ಹೆಚ್ಚು ಪ್ರಸಿದ್ಧಿ ಪಡೆದಂಥವ್ರು. ಸೊ ಬಿಗ್ ಬಾಸ್ ಬಂದ ಮೇಲೆ ರೂಪೇಶ್ ಶೆಟ್ಟಿ ಅಂತ ಈ ಕಡೆ ಬ್ಯಾಂಗ್ಳೂರ್ ಸೈಡಾಗಲಿ ಪ್ರತಿಯೊಂದು ಡಿಸ್ಟ್ರಿಕಲ್ಲಿ ಗೊತ್ತಾಗ್ತಾ ಬಂತು. ಸೊ ಪೊಸಿಷನ್ ತುಂಬ ಮೇಯ್ನಾಗಿ ಮ್ಯಾಟರ್ ಆಗುತ್ತೆ ಅಂತೀರಲ್ವಾ?
ನೀವು ಹಂಗೆ ಕೇಳೋದಾದ್ರೆ ಅದು ಪೊಸಿಷನ್ ಅಂತ ಹೇಳೋದಕ್ಕಿಂತನೂ ನಾವು ಒಂದು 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 ಕೆಲಸ ಅಂತ ಇದ್ದಾಗ ಅಥವಾ ಒಂದು ಪ್ರೊಫೆಷನ್ ಅಂತ ಇದ್ದಾಗ ಅದ್ರಲ್ಲಿ ಒಂದು ಘಟ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದು
ಬಿಗ್ ಬಾಸ್ ಅದು ನನ್ನ ಏನಂತೀನಿ, ಇನ್ನಷ್ಟು ನಾನು ಏನು ದೊಡ್ಡ ದೊಡ್ಡ ಕೆಲಸಗಳು ಮಾಡಬೇಕು, ದೊಡ್ಡ ದೊಡ್ಡ cinema ಮಾಡಬೇಕು, ಅದಕ್ಕೊಂದು ದೊಡ್ಡ ಪುಷ್.
ಹೌದು
ಅಥವಾ ನಮ್ಮ ಪರ್ಸನಲ್ ಲೈಫ್ ಅಂತ ಬಂದಾಗ ನಮ್ಮ ಜೀವನವನ್ನ ನಾವು ಹೇಗಿದ್ದೀವಿ, ನಮ್ಮ ವ್ಯಕ್ತಿತ್ವ ಏನು ಅಂತ ಅರ್ಥ ಮಾಡಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ಕಾರ್ಯಕ್ರಮ.
ಹೌದು ಹೌದು
ಆ ಪೊಸಿಷನ್ ಬಗ್ಗೆ ನೀವು ಮಾತಾಡೋದಾದ್ರೆ ಅದು ಕೂಡ ಗೆದ್ದಿರುವಂಥದ್ದು ವ್ಯಕ್ತಿತ್ವದಿಂದ.
ಹೌದು
ಜನರಿಗೆ ವ್ಯಕ್ತಿತ್ವ ಇಷ್ಟ ಆಗಿ ನೀವು ಅದನ್ನ ಪೊಸಿಷನ್ ಅಂತ ಹೇಳೋದಾದ್ರೆ ಆ ಪೊಸಿಷನ್ ಸಿಕ್ಕಿರುವಂಥದ್ದು. ಸೊ ಈಗ ನೋಡಿ, ಆ ಪೊಸಿಷನ್ ಸಿಗ್ಬೇಕಾದ್ರೆ ವ್ಯಕ್ತಿತ್ವ ಇಂಪಾರ್ಟೆಂಟ್.
ಹೌದು ಹೌದು.
ಸೊ ಹಾಗಾದ್ರೆ ಪೊಸಿಷನ್ಗಿಂತಲೂ ವ್ಯಕ್ತಿತ್ವನೇ ಇಂಪಾರ್ಟೆಂಟ್ ಆಗುತ್ತಲ್ವಾ?
ಅಲ್ಲಿ ಬಿಗ್ ಬಾಸ್ ಅಂದರೆ ವ್ಯಕ್ತಿತ್ವ ಅಂತ ಪಾಯಿಂಟ್ ಬಂದಾಗ, ಸೊ ನಾನು ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತಂದರೆ ನಾನು ನಾನಾಗಿರೋಕೆ ಹೋಗ್ತಾ ಇದ್ದೀನಿ, ನಾನು ನಾನಾಗೇ ಇರ್ತೀನಿ, ನಾನು ಹೊರಗಡೆ ಇದ್ದಂಗೆ ನಾನು ಇಲ್ಲಿರಲ್ಲ, ನಾನು ಹೆಂಗಿದ್ದೀನೋ ಹಾಗಿರ್ತೀನಿ ಅಂತ ಎಷ್ಟೊಂದು ಜನ ಸ್ಟೇಜ್ ಮೇಲೆ ಹೇಳೋ ಅಂತ ಡೈಲಾಗ್ ಇದು. ಸೊ ಸೊ ಇದು ಕಾಮನ್ ಡೈಲಾಗ್ ಅಂತ ಹೇಳ್ಬೋದು.
ನಾನು ಮೋಸ್ಟ್ಲಿ.
ಈ ಸರಿನೂ ಸುದೀಪ್ ಸರ್ ಯಾಕೆ ನಾನು ಎಕ್ಸ್ಪೆಕ್ಟ್ ಮಾಡಿ ಡೈಲಾಗ್ ಯಾರು ಹೇಳ್ತಿಲ್ಲ ಅಂತಾನೆ ಹೇಳ್ತಾರೆ. ಸೊ ಇದು ಕಾಮನ್ ಡೈಲಾಗ್. ಸೊ ಈ ಥರ ಹೇಳ್ದವರು ಒಳಗಡೆ ಹೋದಾಗ ಸ್ಮಾರ್ಟ್ ಪ್ಲೇ ಮಾಡ್ತಾರೆ ಅಥವಾ ಸೀಸನ್ಗಳು ನೋಡ್ಕೊಂಡ್ ಬಂದಿರ್ತಾರೆ, ಬಟ್ ಆದರೂ ಹೀಗೆ ಹೇಳಿರ್ತಾರೆ. ಸೊ ಆಟ ಅಂದರೆ ಇಲ್ಲಿ ಬಿಗ್ ಬಾಸ್ ಕೊಡುವಂಥ ಆಟ ಆಡೋದಾ ಅಥವಾ ನಿಮ್ಮ ಮೈಂಡ್ ಕ್ಯಾಲ್ಕುಲೇಟ್ ಮಾಡಿ ಅಥವಾ ಅವ್ರು ಹಿಂಗೆ ಮಾಡ್ತಿದ್ದಾರೆ ಅಂದರೆ ನಾನು ಕ್ಯಾಮ್ರಾಗೆ ಹೀಗೆ ಮಾಡಿದ್ರೆ ಕಾಣಿಸ್ಕೊತೀನಿ ಅಂತ ಹೇಳೋ ಆಟನ?
ಇವಾಗ ಬಿಗ್ ಬಾಸ್ ಮನೆಗೆ ಹೋಗೋ ಮುಂಚೆ ನಾವು ಹೇಳ್ತೀವಿ, ನಾನಾಗಿರೋದಕ್ಕೆ ಹೋಗ್ತೀನಿ, ನಾನು ಏನು ಅಂತ ಕಂಡ್ಕೊಳ್ಳೋದಕ್ಕೆ ಹೋಗ್ತೀನಿ.
ಹ್ಞೂ ಹ್ಞೂ ಹೌದು
Because ನಮಗೆ ಒಳಗಡೆ ಹೇಗೆ ಅಂತ ನಮ್ಗೆ ಗೊತ್ತಿಲ್ಲ.
ಹೌದು
ಹೊರಗಡೆ ನಾವು ಬಿಗ್ ಬಾಸ್ ನೋಡಿದಾಗ ಯಾರೋ ಬಂದು ಸ್ಟೇಜಲ್ಲಿ ಹೇಳಿರ್ತಾರೆ, ಇದು ನಾನಾಗಿ ಇರೋದಕ್ಕೆ ನಾನು ಹೋಗ್ತಾ ಇರೋವಂಥದ್ದು.
ಹೌದು ಹ್ಞೂ
ಅಥವಾ ನಾವು ಬಿಗ್ ಬಾಸ್ ಅಂತ ಅಂದಾಗ ಒಂದು ತಲೆಯಲ್ಲಿ ಇರುತ್ತೆ, ನನ್ನ ವ್ಯಕ್ತಿತ್ವವನ್ನು ಹುಡುಕುವಂತ ಆಟ ಆಗಿರ್ಬೋದು ಇದು ಅಂತ.
ಹೌದು
ಇದು ನಾವು ಸ್ಟೇಜಲ್ಲಿ ಹೇಳೋವಂಥದ್ದು ಬಿಗ್ ಬಾಸ್ ಮನೆಯ ಒಳಗಡೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಹೇಳುವಂತಹ ಮಾತುಗಳು, ಹೋದ ಮೇಲೆ ಎಕ್ಸ್ಪೀರಿಯನ್ಸ್ ಆಗುವಂಥದ್ದು.
ಹೌದು ಹ್ಞೂ ಹ್ಞೂ
ಡೆಫಿನೆಟ್ಲಿ ನಾವು ಹೇಳ್ತೀವಿ ವೇದಿಕೆ ಮೇಲೆ ನನ್ನನ್ನು ಅಥವಾ ನಾನಾಗಿರೋದಕ್ಕೆ ಹೋಗುವಂತ ಆಟ ಅಂತ.
ಹೌದು <laughs> ಹೌದು
ಬಟ್ ಅದೆಲ್ಲ ಏನ್ ನೀವು ಮೈಂಡ್ ಗೇಮ್ ಅಂತ ಹೇಳ್ತೀರಾ, ಅದೆಲ್ಲ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ, ನನ್ನ ಕ್ಯಾರೆಕ್ಟರ್ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಾದ್ರೆ ಬೇರೆಯವ್ರಿಗೆ ಅನ್ವಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ.
ಹಾಂ ಹೌದು
ಇದೆಲ್ಲ ಒಂದು 3 ವಾರ ಅಷ್ಟೇ. 3 ವಾರ ಡೆಫಿನೆಟ್ಲಿ ನಿಮ್ಮ ತಲೆಯಲ್ಲಿ ಇರುತ್ತೆ. ಕ್ಯಾಮ್ರಾ ಹಿಂಗ್ ತಿರುಗಿದಾಗ ಓ ನನ್ನನ್ನೇ ನೋಡ್ತಾ ಇದೆ ಅಂತ ಅನ್ಸುತ್ತೆ.
<laughs> ಹೌದು
ಆಮೇಲೆ ಏನೋ ಒಂದ್ ಮಾತಾಡ್ಬೇಕಾದ್ರೆ ಓ ಹೊರಗಡೆ ನಮ್ಮನ್ನ ನೋಡ್ತಾರೆ ಅನ್ನೋ ತಲೆಯಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಇಲ್ಲ ಒಂದ್ ಸ್ವಲ್ಪ ಪ್ಲಾನ್ಗಳೆಲ್ಲ ಹೋಗುತ್ತೆ, ನಾನು ಹಿಂಗ್ ಮಾಡಿದ್ರೆ ಹಂಗಾಗುತ್ತೆ ಅಥವಾ ಹಿಂಗ್ ಮಾಡಿದ್ರೆ ಹಿಂಗ್ ಕಾಣ್ಬೋದು. ಇದೆಲ್ಲ 3 ವಾರ ನಡೆಯುತ್ತೆ. 3 ವಾರ. ಯಾಕಂದ್ರೆ 3 ವಾರ ಎಲ್ಲರೂ ಚೆನ್ನಾಗಿರ್ತಾರೆ, ನಮ್ ಜೊತೆ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ, ಚೆನ್ನಾಗಿ ಬಾಂಡ್ ಇರುತ್ತೆ, ಒಂದು ಖುಷಿ ಹೋಗ್ತಾ ಇರುತ್ತೆ.
ಹೌದು ತಿಳ್ಕೊಳೋದಕ್ಕೆ ಹಂಗಿರ್ತಾರೆ.
ಬಟ್ ಒಂದು 3 ವಾರ ಆದ್ಮೇಲೆ ನಿಮ್ ಯಾವ ಪ್ಲಾನು ಒಳಗಡೆ ನಡೆಯಲ್ಲ. ಇನ್ ಕೇಸ್ ಒಂದು ಪ್ಲಾನ್ ಮಾಡಿ ಎಂಡ್ ತನಕ ಇರ್ತಾನೆ ಅಂತಂದ್ರೆ you should be very smart. ಇಲ್ಲ ನಂತರ ಒಬ್ಬ ನಾರ್ಮಲ್ ಪರ್ಸನ್ಗೆ ನನ್ಗೆ 3 ವಾರ ಆದ್ಮೇಲೆ ನಾನ್ ನೋಡಿ ಬೇಕಾದ್ರೆ ನೀವು ಬಿಗ್ ಬಾಸ್ ನನ್ನ ಜರ್ನಿ ನೋಡಿದ್ರೆ 3 ವಾರ ಒಂದ್ ಸ್ವಲ್ಪ ಹೀರೋ ತರ ಇದ್ದೆ ನಾನು. ಹೀರೋ ತರ ಅಂದ್ರೆ ಜಾಸ್ತಿ ಎಲ್ಲ ಕಾಮಿಡಿ ಎಲ್ಲ ಮಾಡ್ದಂಗಿದ್ದೆ.
ಹೌದು
ಬಟ್ 3 ವಾರ ಆದ್ಮೇಲೆ ನನಗೆ ಕಂಟ್ರೋಲಿಗೆ ಸಿಗ್ತಾ ಇರ್ಲಿಲ್ಲ ನಾನು. ಅಂದ್ರೆ ಒಳಗಡೆ ನಿಮಗೆ ನೀವು ಜನರನ್ನ ಎಂಟರ್ಟೈನ್ ಮಾಡೋದು ಸೆಕೆಂಡ್ರಿ, ನಿಮಗೆ ನಿಮ್ಮನ್ನ ನೀವು ಎಂಟರ್ಟೈನ್ ಮಾಡ್ಕೋಬೇಕು.
ಹೌದು
Because ನೀವು ಹೊರಗಡೆಯಿಂದ ನೋಡುವಂಥದ್ದು 1.5 ಗಂಟೆಯ ಕಾರ್ಯಕ್ರಮ, ಅದು ನೀವು ಪ್ರಾಪರ್ ಜಡ್ಜ್ಮೆಂಟ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂತಂದ್ರೆ ನೀವು ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗ್ತೀರಾ, ಮತ್ತೆ ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಬ್ಯುಸಿ ಆಗಿ ಮನೆಗೆ ಬಂದು ತಿಂಡಿ ತಿಂತ ಎಲ್ಲರೂ ನಿಮ್ ಪಕ್ಕದಲ್ಲಿದ್ದು ಅಥವಾ ನೀವೆಲ್ಲ ಫ್ರೀಡಮ್ನ ಅನುಭವಿಸ್ತಾ ನೀವು 1.5 ಗಂಟೆ ಎಪಿಸೋಡ್ ನೋಡ್ತೀರಾ.
ಹ್ಮ್
ಆವಾಗ ನಿಮ್ಮ ಮೆಂಟಾಲಿಟಿ ಬೇರೆ ತರನೇ ನೀವು ಜಡ್ಜ್ ಮಾಡ್ತೀರಾ. ಒಳಗಡೆ ಹೋದಾಗ ಆ 1.5 ಗಂಟೆ ಎಪಿಸೋಡ್ ಕಾಣೋದು ಮಾತ್ರ ಅಲ್ಲ, 24 ಗಂಟೆ ನಮ್ಗೆ ಅದೇ ಗೋಡೆ, ಅದೇ 18 ಜನ, ಅದ್ರಲ್ಲೂ 18 ಜನ ನಮ್ ಜೊತೆ ಚೆನ್ನಾಗಿರಲ್ಲ, 4-5 ಜನ ಚೆನ್ನಾಗಿರ್ತಾರೆ, ಒಂದ್ 2-3 ಜನ ತುಂಬಾ ಚೆನ್ನಾಗಿರ್ತಾರೆ.
ಹೌದು ಹೌದು
ಸೊ ಇಂಥ ಪ್ರಪಂಚದ ಒಳಗಡೆ ಬದುಕುವಂತ ತುಂಬಾ ಕಷ್ಟ ಇದೆ. ಸೊ ಹಾಗೆ ಹೋಗ್ತಾ ಹೋಗ್ತಾ ನೀವೇನೇ ನಾಟಕ ಆಡಿದ್ರು ಅಥವಾ ನೀವೇನೇ ನಾನು ನಾನು ಅಂತ ತಿಳ್ಕೊಳ್ಳೋದಕ್ಕೆ ಹೋಗ್ತೀನಿ ಅನ್ನೋಂಥ ಡೈಲಾಗ್ ಹೊಡೆದ್ರು ಅಥವಾ ಹೊರಗಡೆ ಏನೋ ಆಗ್ತಾ ಏನ್ ಕಾಣುತ್ತೆ ಅನ್ನೋ ಅಂತ ಕ್ಯಾಲ್ಕುಲೇಷನ್ ಹಾಕಿದ್ರು ಮತ್ತೆ ಅದು ನಡೆಯಲ್ಲ. Because ನಿಮ್ ಜಡ್ಜ್ಮೆಂಟ್ ಇರಲ್ಲ.
ಹ್ಮ್
ನಿಮ್ಗೆ ಹೊರಗಡೆ ಮತ್ತೆ ಗೊತ್ತೇ ಆಗಲ್ಲ ಹೊರಗಡೆ ಏನಿದೆ, ಒಳಗಡೆ ಏನಾಗ್ತಾ ಇದೆ, ಏನ್ ಮಾಡಿದ್ರೆ ಹೊರಗಡೆ ಏನ್ ಕಾಣುತ್ತೆ, ಇದೆಲ್ಲ ಕ್ಯಾಲ್ಕುಲೇಷನ್ಸ್ಗಳು ನನ್ನಂತವನಿಗೆ 3 ವಾರದ ನಂತರ ಆಗಲ್ಲ. ಸೊ ಅದಕ್ಕೆ ನನಗದು ಬೆನಿಫಿಟ್ ಆಯ್ತು. Because ಅದಾದ್ಮೇಲೆ ನಾನು ನನ್ ಇವಾಗ ಹೇಳ್ತೀನಲ್ವ ಸ್ಟೇಜ್ ಮೇಲೆ ನಾನು ನಾನಾಗಿರಕ್ಕೆ ಅಂತ, ಅದು ಆಕ್ಚುಲಿ ನಾನು ಮೊದಲು 3 ವಾರ ನಾನಾಗಿರಲ್ಲ.
ಹ್ಮ್ ಹ್ಮ್ ಹೌದು.
ನಾವು ಹೇಳೋದಷ್ಟೇ, ನಾವು ಜಡ್ಜ್ಮೆಂಟ್ ಅಲ್ಲೇ ಇರ್ತೀವಿ ಅಥವಾ ಕ್ಯಾಲ್ಕುಲೇಷನ್ ಅಲ್ಲೇ ಇರ್ತೀವಿ. ಒಂದ್ 3-4 ವಾರ ಆದ್ಮೇಲೆ ನಾವು ಆಗ್ತೀವಿ. Because ನಮಗೆಲ್ಲ ಮರ್ತೋಗ್ಬಿಡುತ್ತೆ, ಹೊರಗಿನ ಪ್ರಪಂಚನೇ ಕನೆಕ್ಷನ್ ಇರಲ್ಲ. ಬಿಗ್ ಬಾಸೇ ದುನಿಯಾದಲ್ಲಿ ದೊಡ್ಡ ಪ್ರಪಂಚ ಅಂತ ಅನ್ಕೊಂಡ್ಬಿಡ್ತೀವಿ. ಸೊ ಆವಾಗ ನನ್ನನ್ನು ನೀವು ನೋಡಿದ್ರೆ ಒಂದ್ 4 ವಾರದ ನಂತರ ನಾನು ಹಿಂಗಿದ್ದೆ, ಅದು ಆಕ್ಚುಲಿ ನಾನು ಮನೇಲಿ ಇದ್ದಾಗ ಹಿಂಗಿರ್ತೀನಿ, ನನ್ನ ಫ್ರೆಂಡ್ಸ್ ಜೊತೆ ಹಿಂಗಿರ್ತೀನಿ, ಅಲ್ಲಿ ಹೆಂಗೋ ಆಡ್ತಾ ಇದ್ದೀವಿ. ನಾನು ಪ್ರೊಮೋ ಎಲ್ಲ ಹಿಂದಿಂದ ನೋಡಿದ್ರೆ ಅಯ್ಯೋ ಮೆಂಟಲ್ ತರ ಆಡ್ತಾ ಇದ್ದೆ ನಾನು. ಸೊ ನಿಮ್ ಮುಂದೆ ಇದ್ದಾಗ ನಾನು ಹಲೋ ಹೇಗಿದ್ದೀರಾ ಹಿಂಗ ಆಡ್ತೀನಿ, ಹಿಂಗಿರಲ್ಲ. ಸೊ ಅದ್ ನಾವು ಫಸ್ಟ್ 3 ವಾರ ಹಿಂಗೆ ಇರ್ತೀವಿ, ಮತ್ತೆ ನಾವು ಆಗ್ತೀವಿ.
ಹೌದು.
ಅದ್ ನಾವು ಹೇಳೋದಲ್ಲ, ನಾವು ಆಗ್ತೀವಿ. ಯಾರೇ ಆದ್ರೂ ಅವ್ರಾಗಿರೋದಕ್ಕೆ ಆಗೋದು ಎಂಡಲ್ಲಿ.
ಸರ್, ಈಗ ಒಬ್ರು ಯಾರಾದ್ರು ಹೊರ್ಗಡೆ ಹೋದ್ರೆ, ಬಿಗ್ ಬಾಸ್ ಮನೆಯಿಂದ ಹೊರ್ಗಡೆ ಹೋದ್ರೆ ಏನು ಗೊತ್ತಾಗಲ್ಲ ವಿಷಯ ಅಂತ ಅಂತ ಹೇಳ್ತಿದ್ದಾರೆ. ಬಟ್ ಈ ಸೀಸನಲ್ಲಿ ನಾವು ನೋಡ್ತಾ ಇದ್ರೆ ಸೊ ಹೊರ್ಗಡೆ ತುಂಬ ಜನ ಹೋಗಿ ಬಂದಿದ್ದಾರೆ. ರೀಸೆಂಟಾಗಿ ಪ್ರತಾಪ್ ಅವರು ಹೆಲ್ತ್ ಇಶ್ಯೂಯಿಂದ ಹೊರಗಡೆ ಹೋದ್ರು. ಸೊ ಅವ್ರು ಬಂದ ಮೇಲೆ ಈ ಹಿಂದೆ ಅವ್ರು ಹೋಗೋಕೆ ಮುಂಚೆ ಆಗ್ತಿದ್ದಂಥ ಟ್ರೋಲ್ಗಳು ಅವ್ರ ಬಾಯಲ್ಲಿ ಬಂತು. ಸೊ ಇದು ನೋಡ್ತಿದ್ರೆ ಅವ್ರಿಗೆ ಏನಾದ್ರು ಕ್ಲೂ ಸಿಕ್ಕಿರ್ಬೋದಾ, ಆಡಿಯನ್ಸ್ ರಿಯಾಕ್ಷನ್ಸ್ ಗೊತ್ತಾಗಿರ್ಬೋದಾ ಅಂತ ಒಂದು ಮಾತು ಸರ್.
ಯೂಶಲಿ ನನಗೆ ಅಂದ್ರೆ ನನಗೆ ಆ ಎಕ್ಸ್ಪೀರಿಯನ್ಸ್ ಇಲ್ಲ. ನಾನು ಬಿಗ್ ಬಾಸ್ ಇಂದ ಹೊರಗಡೆ ಹೋಗಿ ಅಥವಾ ಹುಷಾರಿಲ್ಲದೆ ಹೊರಗಡೆ ಹೋಗಿ ಬಂದಿರೋಂಥ ಎಕ್ಸ್ಪೀರಿಯನ್ಸ್ ನನಗಿಲ್ಲ. ಬಟ್ ಯಾರೆಲ್ಲ ಹೋಗಿದ್ದಾರೆ ಬಿಗ್ ಬಾಸ್ ಮನೆಯಿಂದ ನನ್ನ ಸೀಸನ್ ಅಲ್ಲಿ ಹೋಗಿ ಬಂದವ್ರು ಏನು ಹೇಳಿದ್ದಾರೆ ಅದನ್ನ ತಲೆಯಲ್ಲಿ ಇಟ್ಕೊಂಡು ನಾನು ನಿಮ್ಗೆ ಉತ್ತರ ಕೊಡ್ಬೋದು.
ಹ್ಮ್ ಹ್ಮ್
ಇವಾಗ ಅಲ್ಲಿ ಏನಾದ್ರು ಆದ್ರೆ ಹೆಂಗಿರುತ್ತೆ ಅಂತಂದ್ರೆ, ಹುಷಾರಿಲ್ಲ ಅಂತಂದ್ರೆ ಕನ್ಫೆಷನ್ ರೂಮಿಗೆ ಹೋಗ್ಬೇಕು ಫಸ್ಟು. ಅದಾದ್ಮೇಲೆ ಅಲ್ಲಿ ಯಾರೋ ಬಂದು ಯಾರಲ್ಲಿ ಇರ್ತಾರೆ ಅವ್ರು ಬಂದು ಕಣ್ಣಿಗೆ ಬಟ್ಟೆ ಕಟ್ತಾರೆ, ಏನೂ ಕಾಣಲ್ಲ.
ಹೌದು. ಹ್ಮ್
ಆ ಬಟ್ಟೆ ಮತ್ತೆ ಓಪನ್ ಆಗದೆ ಹಾಸ್ಪಿಟಲ್ ಹೋದ್ಮೇಲೆ, ಅದು ಕೂಡ ಸಿಂಗಲ್ ಡಾಕ್ಟರ್ ಮುಂದೆ ಮಾತ್ರ ಅಂತ ನಾನು ಕೇಳಿರೋವಂಥದ್ದು, ನಾನು ಕೇಳಿ ಅರ್ಥ ಮಾಡ್ಕೊಂಡಿರೋವಂಥದ್ದು.
ಹ್ಮ್ ಹ್ಮ್ ಹ್ಮ್
ಅಂಡ್ ಗೊಬ್ಬರಗಾಲ ಒಂದು 2 ದಿನ ಹಾಸ್ಪಿಟಲೈಸ್ಡ್ ಆಗಿದ್ದ.
ಹೌದು.
ಆವಾಗ ಅವನು ಹೇಳಿದ್ದ, ಅವನಿಗೊಂದು ರೂಮ್ ಇತ್ತಂತೆ, ಅಲ್ಲಿ ಫುಲ್ ಕವರ್ ಅಂತೆ, ರೂಮ್ ಒಳಗಡೆ ಯಾರು ಬರದೇ ಇದ್ರೆ ಕಣ್ ಬಟ್ಟೆ ಓಪನ್ ಮಾಡ್ತಾರಂತೆ.
ಹ್ಮ್
ಸೊ ಅವನು ಅಲ್ಲಿ ಡಾಕ್ಟ್ರು ಆಮೇಲೆ ಯಾರು ನರ್ಸ್ ಅಷ್ಟೇ ಮೀಟ್ ಆಗಿರೋದಂತೆ.
ಹೌದು.
ಆಮೇಲೆ ಹುಷಾರಾದ ತಕ್ಷಣ ಬಟ್ಟೆ ಕಟ್ತಾರೆ, ನಂತರ ತಿರ್ಗಾ ಮನೆಗೆ ಬಂದು ಬಿಟ್ಟಾಗ್ಲೇ ಬಟ್ಟೆ ಓಪನ್ ಆಗೋದು ಅಂತ.
ಹ್ಮ್
ನನ್ನ ಪ್ರಕಾರ ಒಂದೋ ಪ್ರತಾಪ್ ಅವರು ಏನೋ ಹೇಳಿದಾಗ ಅದು ಕೋಇನ್ಸಿಡೆಂಟ್ಲಿ ಕನೆಕ್ಟ್ ಆಗಿದೆಯೋ ನನಗೆ ಗೊತ್ತಿಲ್ಲ, because ಆ ಎಕ್ಸಾಕ್ಟ್ ವಿಷಯ ನಾನು ನೋಡಿಲ್ಲ ಬಿಗ್ ಬಾಸ್ ಅಲ್ಲಿ.
ಹ್ಮ್ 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 ಹಾಂ.
ಅದೇ ಹಂಗಾಗಿರೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಬಟ್ ಬಿಗ್ ಬಾಸ್ ಟೀಮಿಂದ ತುಂಬಾ ಪಾಸಿಬಲ್ ವೇನಲ್ಲಿ ಅದನ್ನ, because ಆ ಮಜಾ ಇರೋದು ಅಲ್ಲಿ, ನಿಮ್ಗೇನು ಗೊತ್ತಾಗದೇ ಇದ್ರೆ ಅಷ್ಟೇ ಮಜಾ ಇರೋದು.
ಹೌದು.
ಇವಾಗ ಪ್ರತಾಪ್ ಅವ್ರಿಗೆ ಅಂತಲ್ಲ, ಯಾರಿಗೂ ಕೂಡ ಹೊರಗಡೆಯಿಂದ ಏನು ಅಂತ ಗೊತ್ತಾದ್ರೆ ಅವ್ರ ಆಟನೇ ಸ್ಪಾಯ್ಲ್ ಆಗ್ಬೋದು, ಅದು ಹೆಲ್ಪ್ ಆಗಲ್ಲ.
ಹೌದು.
ಹೊರಗಡೆಯಿಂದ ಹಿಂಗ್ ನೋಡ್ತಾ ಇದ್ರೆ ಹಿಂಗ್ ಕಾಣ್ತಾ ಇದ್ರೆ ಹೆಲ್ಪ್ ಆಗಲ್ಲ, ಅದು ಮತ್ತೆ ತಲೆಯಲ್ಲಿ ಏನೇನೋ ಪ್ಲಾನ್ ಆಗೋದು ಒಳಗಡೆ ತೊಂದರೆ ಆಗುತ್ತೆ ಹೊರತು ಹೆಲ್ಪ್ ಆಗಲ್ಲ. ನನ್ನ ಪ್ರಕಾರ 2 ಪಾಸಿಬಿಲಿಟಿ, ಒಂದು ಅವ್ರು ಏನೋ ಹೇಳಿ ಕೋಇನ್ಸಿಡೆಂಟ್ಲಿ ಅದು ಕನೆಕ್ಟ್ ಆಗಿರ್ಬೋದು,
ಅದು ಯಾಕಂದ್ರೆ ಒಂದು ಸೇಮ್ ಲೈನ್ ಹೇಳ್ಬಿಟ್ರೆ ಟ್ರೋಲಲ್ಲಿ ಹಿಂಗೆ ಬರ್ತಿತ್ತು, ವಿನಯ್ ಜೊತೆ ಇದ್ದವರೆಲ್ಲ ಒಬ್ಬೊಬ್ರಾಗ ಹೊರಗಡೆ ಹೋಗ್ತಿದ್ದಾರೆ ಅಂತ.
ಮೇ ಬಿ ಒಂದೋ ಅದಿರ್ಬೋದು, ಕೋಇನ್ಸಿಡೆಂಟ್ಲಿ ಕನೆಕ್ಟ್ ಆಗಿರ್ಬೋದು.
ಹಾ.
ಇಲ್ಲ ಎಲ್ಲೋ ಒಂದ್ ಕಡೆ ಈ ಪರ್ಸೆಂಟೇಜ್ ತುಂಬಾ ಕಡಿಮೆ ಇದೆ, ಎಲ್ಲೋ ಒಂದ್ ಕಡೆ ಡಾಕ್ಟ್ರೋ ಇಲ್ಲ ಅಲ್ಲಿರೋ ಯಾರೋ ಡಾಕ್ಟರ್ ಹುಡುಗನೋ, ಅಂದ್ರೆ ಈ ತರ ಇರ್ತಾರಲ್ಲ ಡಾಕ್ಟರ್ ಜೊತೆ ನರ್ಸ್ ತರ ಅವರೇನೋ ಬಾಯಿ ತಪ್ಪಿ ಹೇಳಿದಾರೋ ನನಗೆ ಗೊತ್ತಿಲ್ಲ, ಹಂಗೂ ಇರಬಹುದೇನೋ ಗೊತ್ತಿಲ್ಲ.
ಹೌದು. ಹಾ. ಹೌದು. ಹಾಂ. ಹ್ಮ್
ನನ್ನ ಅಂದ್ರೆ ನಿಮ್ ತರನೂ ಒಬ್ಬ, because ನನ್ಗೆ ಆ ಎಕ್ಸ್ಪೀರಿಯನ್ಸ್ ಇಲ್ಲ, ಆಡಿಯನ್ಸ್ ಆಗಿ ನಾನು ಹೇಳೋದು.
ಹ್ಮ್.
ಬಟ್ 99% ಏನೋ ಕೋಇನ್ಸಿಡೆಂಟ್ಲಿ ಅದು ಕನೆಕ್ಟ್ ಆಗಿರ್ಬೋದು ಅನ್ಕೋತೀನಿ ನಾನು.
ಸೊ ನೀವು ಹೇಳ್ದಂಗೆ ಅಂದ್ರೆ ಹೊರ್ಗಡೆ ಏನಾದ್ರು ಒಂದು ಕ್ಲೂ ಸಿಕ್ಕಿರ್ಬೋದು, ಅವ್ರುಗಳೇ ಮಾತಾಡ್ಕೊಂಡು ಸಿಗ್ಬೋದು ಅಂತ ಹೇಳ್ತೀರಾ ಪಾಯಿಂಟ್ಸ್?
ಅಂದ್ರೆ ಅಲ್ಲ, ಆ ಥರ ಸಿಕ್ಕಿದ್ರೆ ನೀವು ಇವಾಗ ಕೇಳಿದ ಉತ್ತರ ಹೇಳ್ತಾರದು, ಆ ಥರ ಏನೋ ಒಂದು 1% ಚಾನ್ಸಸ್ ಇರಬಹುದು ಹೊರತು ಬಿಗ್ ಬಾಸ್ ಟೀಮಿಂದ ಆ ಥರ ಯಾರು ಹೇಳಲ್ಲ.
ಹಾಂ ಹಾಂ. ಹ್ಮ್
ಅಂದ್ರೆ ಇವಾಗ ನನ್ಗೇನು ಎಕ್ಸ್ಪೀರಿಯನ್ಸ್ ಇದೆ, OTT ಆದ್ಮೇಲೆ TV season ಇತ್ತು, ಒಂದು ವಾರ ರೆಸಾರ್ಟಲ್ಲಿ ಇದ್ವಿ. ರೆಸಾರ್ಟಲ್ಲಿ ನಿಮ್ಗೆ ಒಂದು ಇಂಚು ಬಿಗ್ ಬಾಸ್ ಮಾತಾಡಲ್ಲ ಅವರು, ಬಿಗ್ ಬಾಸ್ ವಿಷಯನೇ ಮಾತಾಡಲ್ಲ.
ಹೌದು.
ನನಗೂ ಒಂದ್ಸಲ ಮನೆಯವ್ರ ಜೊತೆ ಮಾತಾಡ್ದಕ್ಕೆ ಬಿಟ್ಟಿದ್ದಾರೆ. ಅದು ಹೆಂಗೆ ಅಂತಂದ್ರೆ, ನಾವು ಕಿರಿಕಿರಿ ಮಾಡಿದ್ದಕ್ಕೆ ರೆಸಾರ್ಟಲ್ಲಿ ಇಲ್ಲ ನಾವು ಹೋಗ್ತೀವಿ ನಮ್ಗೆ ಆಗಲ್ಲ ಅಂತ ಹೇಳಿದ್ದಕ್ಕೆ ಒಂದು ಫೋನ್ ಮಾಡ್ಕೊಟ್ಟಿದ್ದಾರೆ. ಹೆಂಗೆ ಲೌಡ್ ಸ್ಪೀಕರ್ ಹಾಕ್ತಾರೆ, ಅದ್ರಲ್ಲೂ ನಾವೇನಾದ್ರೂ ಬಿಗ್ ಬಾಸ್ ಅನ್ನೋ ಟಾಪಿಕ್ ಎತ್ತಿದ್ರೆ ಟಕ್ ಅಂತ ಕಟ್ ಮಾಡ್ತಾರೆ.
ಓಕೆ.
ಏನ್ ಕೇಳ್ಬೋದು, ಹೆಂಗಿದ್ದೀರಾ ಅಂತ ಮನೆಯವ್ರ ಜೊತೆ ಮಾತಾಡ್ಬೋದು. ಆಮೇಲೆ ನಂದೇನಾದ್ರೂ ಪೇಮೆಂಟ್ದು ಅಂದ್ರೆ ಹೊರಗಡೆ ಏನಾದ್ರು ಯಾರಿಗಾದ್ರು ದುಡ್ಡು ಕೊಡೋದಕ್ಕೆ ಬಿಸ್ನೆಸ್ ರಿಲೇಟೆಡ್ ಏನಾದ್ರು ಇದ್ರೆ ಅದ್ ಮಾತಾಡ್ಬೋದು. ಇಲ್ಲ ಬಿಗ್ ಬಾಸ್ ಅಂತ ಬಂದಾಗ ಕಟ್ ಮಾಡಿ ಹೇಳ್ತಾರೆ, ಸರ್ ಬಿಗ್ ಬಾಸ್ ಬಗ್ಗೆ ಮಾತಾಡ್ಬೇಡಿ ಸರ್ ಅಂತ. ಇಷ್ಟು ಪ್ರಿಕಾಷನ್ ತಗೋತಾರೆ. ಬಟ್ ಬೇರೆ ಚಾನ್ಸಸ್ ಇಲ್ಲ, ಇದ್ರೆ ಹಂಗಿರ್ಬೋದು ಅಂತ ನನ್ನೊಂದು ಜನರಲ್ ನಾಲೆಜ್ ನಾನು ಹೇಳ್ತಾ ಇರೋದು.